ಮೆಲಸಾಕ ಜಳಕ ಮಾಡ್ರಿ, ಇತ್ತಾಗ ನೀರ್ ಸಿಡಿಯಾಕತ್ತಾವ. ಏನಂದಿ ಡಾರ್ಲಿಂಗ್? ಡಾರ್ಲಿಂಗ, ನನ್ನ ತಲೆ ಹಾಪ್ ಮಾಡಕ್ ಹೋಗ್ಬೇಡ್ರಿ. ನನ್ನ ಮತ್ತೆ ತಲೆ ಕೆಡ್ತಂದ್ರ ನಾನು ಮತ್ತೆ ನನಗೆ ಜಾಕ ಮಾಡಿ ಹೊರಗೆ ಬರ್ರಿ.
ಹಂಗ್ಯಾಕ ನಾಯಿಗತೆ ಮಾಡ್ತೀಯ? ನಾಯಿ ಮಾರಿಕೆ ಮತ್ತ ಎಂತ ಪ್ರೀತಿಯಿಂದ ಕೇಳಾಕತ್ತೇನಿ.
ಬೇಕಾಗಿಲ್ಲ ಯಪ್ಪ ನಂಗೆ ನಿನ್ ಪ್ರೀತಿ. ತಗಲ್ಲೇ ನೀರ್ ಸಿಡಿಯಾಕತ್ತಾವ, ಅಡಿಗೆ ಮಾಡಕತ್ತೀನಿ. ಏನ ಇತ್ತಾಗ ಜರದ್ ಕುಂದ್ರಿ. ನಮ್ಮಪ್ಪ ಮಂತ್ಯಾನ್ ನೋಡಕ್ ಬಂದಿದ್ದ ನನ್ನ ಮದ್ವಿ ಮಾಡೋಕ್ಕಿಂತ ಮುಂಚೆ. ಏನ ಅದ್ ಹೆಂಗ ನೋಡಿದ್ನ ಏನ, ಈ ಬಚ್ಚಲ್ ಕಟ್ಟಿ ಅಡಿಗೆ ಮನ್ಯಾಗ ಐತೆ ಅಂತ ನನಗೆ ಮೊದಲ ಗೊತ್ತಾಗಿತ್ತಂದ್ರ ನಾ ಮರೆ ಮಾಡ್ಕೊತಿದ್ದಿಲ್ಲಪ್ಪ ಯಪ್ಪ.
ಏನ್ ಮಾಡ್ಬೇಕು, ಸಣ್ಣ ಮನಿ.
ನನಗ ಸಣ್ಣ ಮನಿ ಅಂತೇಳಿ ಬೇಜಾರಾಗಿಲ್ಲ. ಈ ಬಚ್ಚಲ್ ಕಟ್ಟಿ ಭಾಂಡೆ ತಿಕ್ಕದು ಇಲ್ಲೇ ಐತಲ್ಲ ಅಡಿಗೆ ಮನ್ಯಾಗ, ಅದ ನನಗೆ ಸಿಟ್ಟು ಬರಾಕತ್ತಿರೋದು ತಗ. ಏಪ್ಪ ತಗದಗಿ ಇಲ್ಲ ನೋಡ್ರಿಪ್ಪ, ನೀವು ಮೊದಲ ಏನ್ ಮಾಡ್ತೀರಿ ಏನೋ ಗೊತ್ತಿಲ್ಲ, ಈ ಅಡಿಗೆ ಮನಿ ಒಂದ್ ಬದ್ಲಿ ಮಾಡಿಸ್ರಿಪ್ಪ ತಗ. ನನಗೆ ಸಾಕಾಗೈತಪ್ಪ ಯಪ್ಪ ತಗ, ನನಗೆ ಇಲ್ಲಿ ಬಾಳೆ ಮಾಡೋದಾಗೋದಿಲ್ಲ. ಏನ ಅಡಿಗೆ ಮನಿ ಒಂದು ಇದನ್ನ ಒಂಚೂರು ಬೇರೆ ಸಿಸ್ಟಮಿಗೆ ಈ ಬಚ್ಚಲ ಗಿಚ್ಚಲ ಎಲ್ಲ ಮುಚ್ಚಿಸ್ರಿ, ಇದನ್ನ ಮುಚ್ಚಿಸ್ರಿ, ಒಂದು ಗ್ಯಾಸ್ ಕಟ್ಟಿ ಮಾಡಿಸ್ಕೊಡ್ರಿ. ಏನ್ ಇದು ಭಾಂಡೆ ತಿಕ್ಕದೆಲ್ಲ ಹಿಂದೆ ಇತ್ತಲಾಗ ಮಾಡಿಕೊಡ್ರಿ ನನಗೆ. ಒಟ್ಟು ನನಗೆಲ್ಲ ಅನುಕೂಲ ಆಗ್ಬೇಕು ನೋಡಪ್ಪ, ನನಗೆ ಆಗವಲ್ತಿಲ್ಲ ಮಾಡಾಕಿದ್ರಾಗ. ನಿಮ್ಮ ಮನ್ಯಾಗ ಗ್ಯಾಸು ಇಲ್ಲಪ್ಪ, ಎಲ್ಲ ನೋಡಲ್ಲೇ ಆ ಇದ್ರ ಒಲ್ಯಾಗ ಮಾಡಾಕತ್ತೈತಿ ಅತ್ತಾಗ.
ಅದು ಗ್ಯಾಸಲ್ಲಿ.
ನಾ ಹೇಳಿದ ಇಂಥದೆಲ್ಲ ಟಕ್ ಅಂತ ಅಂತಾರಲ್ಲ, ಅದು ಸ್ಟೀಲಿಂದ ಬರ್ತೈತಿ, ಎರಡು ಒಲಿದ ಅದ. ಇದ್ರ ಮ್ಯಾಗ ಏನಂತ ಅಡಿಗೆ ಮಾಡ್ಬೇಕು ಯಪ್ಪ? ನಾನು ಹೊಂದಾಣಿಕೆ ಆಗವಲ್ತಪ್ಪ ಯಪ್ಪ ನಿಮ್ಮ ಮನ್ಯಾಗ ತಗ. ಎಲ್ಲ ಸುಳ್ಳು ಹೇಳಿ ಮಾಡ್ಕೊಂಡಿರ್ ಲಗ್ನನ. ಯಾಕ ಬೆಂಡ್ಲಿ, ಸುಳ್ಳು ಹೇಳಿ ಏನ್ ಮಾಡ್ಕೊಂಡತ್ ಲಗ್ನ ನಿಂದ? ಆ ನಿಮ್ಮಪ್ಪ ಬಂದಿದ್ದಿಲ್ಲ ಮಂತ್ಯಾನ್ ನೋಡಕ, ಮನಿ ನೋಡಕ್ ಕೊಟ್ ಲಗ್ನ ಮಾಡಿರೋದ್ ನಿನ್ನ. ಆ ಸುಳ್ಳು ಹೇಳಿ ಲಗ್ನ ಮಾಡ್ಕೊಂಡಂತ. ನಾವೇನು ನಮ್ಮ ಮನಿ ಮುಂದ ಇದು ಕಾರ್ ಗಾಡಿ ಐತಿ, ದೊಡ್ಡ ಅಂತಸ್ತಿನ ಬಿಲ್ಡಿಂಗು, ನಮ್ಮ ಮನಿ ಒಳಗ್ ಬರ್ರಿ, ದೊಡ್ಡ ದೊಡ್ಡ ಸೋಕೆ ಸಾಮಾನ, ಗಾಜಿನ ಬರಣಿ ಅಂತಾವಿಂತಾವ್ ಅದಾವ ಅಂತ ಏನ್ ಸುಳ್ಳು ಹೇಳಿದ್ದಿಲ್ಲವ ತಾಯಿ? ಏನ ನಿಮ್ಮ ಅಪ್ಪನ್ ಬೇಕಾದ್ರೆ ಒಮ್ಮೆ ಕೇಳ್ಕೊ. ಕಣ್ಣಿನ ಏನ್ ನಿಮ್ಮ ಅಪ್ಪನ ಕಣ್ಣಿಗೆ ಅರ್ಬಿ ಕಟ್ಟಿ ಒಳಗ್ ಕರ್ಕೊಂಡ್ ಬಂದಿಲ್ಲ, ನಿಮ್ಮ ಅಪ್ಪನ ಎಲ್ಲಾ ನೋಡ್ಯಾನ. ಸುಳ್ಳು ಸೊಟ್ಟು ಹೇಳೋದು ನಮ್ ಜೈಮನಕ್ ಬಂದಿಲ್ಲ. ಇಷ್ಟಕ್ಕ ಎಂತ ಹುಡುಗ ಸಿಕ್ತಿದ್ನವ ನಿನಗ? ಆಹಾ, ನಾವ್ ಸಿಕ್ಕಿದ್ದ ಹೆಚ್ಚು. ಅದೇನ್ ಪುಣ್ಯ ಮಾಡಿದ್ದೆ ಗೊತ್ತಿಲ್ಲ ನನ್ ಸೊಸಿ ಆಗಾಕ. ಏನ್ ನಿಮ್ಮ ಅಪ್ಪ ಕೋಟಿಗಟ್ಲೆ ಆಸ್ತಿ ಕೊಟ್ಟಾನ ನೋಡು, ವರದ ಏನ್ ವರದಕ್ಷಿಣೆ ಕೊಟ್ಟಾನ, ಏನ್ ಸುಡಗಾಡು ಇಲ್ಲ, 10,000 ರೂಪಾಯಿ ಕೊಟ್ಟಾನ. 10,000 ರೂಪಾಯಿ ಒಂದು ತೊಲಿ ಬಂಗಾರದಾಗು ಅದು ಇನ್ನು 2 ಗ್ರಾಮನ ಕಡಿಮೆ ಐತೆ ಅಂತೇಳಿ ನನ್ನ ಮಗ್ಗ ಚೈನಾ ಹಾಕ್ಯಾನ ಕುತ್ತಿಗೆ. ಕುತ್ತಿಗೆ ಉರ್ಲಾಗೈತ್ ನನ್ನ ಮಗ್ಗ, ತೆಗೆದಿಟ್ಟ ಪಾಪ ನನ್ನ ಮಗ. ಗೊತ್ತನ ಕುತ್ತಿಗೆ ಬರ್ಲಾರ್ದಂತ ಚೈನಾ ತಂದ ಇಟ್ಟು ಹಾರಾಡ್ತೀರಿ. ಚೈನಿಗೆ ಏನ್ ಚಂದ ಹಾಕಾಕ್ ಬಂದಿತ್ತಂದ್ರೆ ಎಟ್ ಹಾರಾಡಕ್ಕಿಲ್ಲ. ಬೂಟ್ ತಂದ ನನ್ನ ಬೂಟ್ ನಿಮ್ಮಪ್ಪ ಅಲ್ಲಿ ಲಗ್ನದ ನಿಂತಲ್ಲೇ ಕಾಲಾಗ ತೂತ್ ಬಿದ್ದಾವು ಅಂತ ಬೂಟ್ ತಂದ ನಿಮ್ಮಪ್ಪ 100 ಕೊಟ್ಟಾನೋ ಏನ 50 ಕೊಟ್ಟಾನೋ ಅದಕ್ಕೆ. ಏಯ್ ಹೆಣ್ಣನಂತ ಬಡೆ ಬಡ ಬಡ ಜಳಕ ಮಾಡ್ಕೊಂಡು ಎದ್ ಬಾರ ಊರ್ ಬಾಡೆ. ಏನ್ ಅಡಿಗೆ ಮನೆ ಹಂಗ ಇಲ್ಲೇ ನಿಂತಾನ ಬಚ್ಚಲ್ಲ ತಿಕ್ಕಾಡ್ಕೊಂತ. ಆ ಮಕ್ಕದ ಮೇಗಿನ ಮಿಷಿನು ತೆಗ್ದಾನ ಊರ್ ಹೆಂಗಸರು ಅಂತ ಬಾಡೆ. ಅದನ್ನ ಜುಟ್ಟನಾರ ಹಾಕ್ತೇನೆ ಬಾ ತಲಿ ಬಚ್ಚ ಚಂದಾಗಿ.
ಯಾವ ಸುಮ್ನಿರ್ಬೇ, ಅದೆಲ್ಲ ಪ್ಯಾಶನ್ ಈಗ.
ಏನ್ ಪ್ಯಾಶನ್, ಏನ್ ಸುಡಗಾಡ ಯವ್ವ, ನಾವಲ್ಲವ ಯವ್ವ, ಆತಗ ನಂಗೆ ನಿಂತು ನೋಡಾಕ ಆಗೋಲ್ತ ಹೋಗತ್ತಾಗ. ನಿಮಗೆ ನಿಂತು ನೋಡಕ್ ಆಗೋಲ್ತಿಲ್ಲ, ನಿಂತು ಅಡಿಗೆ ಮಾಡಕತ್ತೇನಲ್ಲ ನಾನು. ಊಟಕ್ಕೆ ಏನ್ ಮಾಡಕತ್ತಿ? ಕಾಲ್ ಒರೆಸ್ಕೋರಿ, ಹಂಗ ಓಡಂಟಿರಲ್ಲ. ಅತ್ತೀರ ಮಧ್ಯಾಹ್ನಕ್ಕ ಅನ್ನ ಸಾರು ಮಾಡತ್ತಿದ್ದೆ. ಯವ್ವ ನಾವಲ್ಲವ ಯವ್ವ, ನನ್ ಕೊಂದ ಹಾಕ್ತಾಳಿಕಿ. ಏನ ನನ್ನ ಕೊಂದ ಹೋಗಿತಿ ಯವ್ವ ನೀನು? ಯಾಕೆ ರೀತಿಯರ ಯವ್ವ? ಎದಕ್ಕ ಅದನ್ನ ತಗ ಕೈಕಾಲ ಶಕ್ತಿ ಇಲ್ದಂಗ ಸತ್ತು ಕುಳು ತಿನ್ನಾಕತ್ತ ಯವ್ವ, ನನಗ ಆಗದಲ್ವ ಯವ್ವ ತಗ. ಏನು ಏ ಏನ್ ನನ್ನ ವಾರದಾಗ ಪೇಷಂಟ್ ಮಾಡಿ ಕೈ ಬಿಡ್ತೀನಿ ನೀನು ಯವ್ವ ತಾಯಿ. ಇಲ್ಲ ಬೆಳಗ್ಗೆ ಏನ್ ಮಾಡಿದ್ದೆ ಹೇಳಿ ನೀನು ಅಷ್ಟಕ್ಕ? ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ. ಶಾಂತಕ ಬಂದು ಬೆಂಡ್ಲಾರ ಒಟ್ಟ ಮಾತಾಡ್ಬೇಕಂದಾಗ ನಿನ್ ತಲೆ ಹಿಡಿಸ್ತಾವ ತಗ. ಯಪ್ಪ ಹೋದ್ರು, ಎಲ್ಲಿ ತಲೆ ಹಿಡಿಸ್ತಾರ ಅಂತ ಮಾಡಿದ್ದೆ. ಬಡ ಬಡ ಅನ್ನ ಸಾರು ಮಾಡಿಟ್ಬಿಡ್ತೇನೆ. ಸೊಪ್ಪಿಟ್ಟಿದ್ದೆ ಇಲ್ಲೇ.
ಏನಲ್ಲ ಗಿರ್ಜಿ, ಇಬ್ರು ಬಂದಿರಿ? ಏನಿಲ್ಲ ನೋಡವ, ಹಂಗ ಒಟ್ಟು ಮಾತಾಡೋಣ ಅಂತ ಬಂದಿದ್ದೆ. ತಡಿಯವ, ನಾನು ನೋಡಿ ನೀ ಕರೆದಂತೆ ಹಂಗ ಬನ್ನಿವ. ನನ್ನ ಸೊಸಿ ಅಡಿಗೆ ಮಾಡಕತ್ತಿತ್ತು, ಅದೊಂದು ಹುಚ್ಚುಮುಳಿ. ಯವ್ವ ಯವ್ವ, ಪ್ಯಾಟೆ ಅಂದ ತರಬಾರ್ದು ತಂದನಿ, ಅದ ಮಾಡು ಕೂಳ ಅದಕ್ಕ ಹೊಂದ್ಬೇಕು. ನಮಗಂತೂ ತಿನ್ನಕ ಆಗೋಲ್ತವ ಯವ್ವ ಆತಾಗ. ಲೇ ಈರಿ
ವಾಟತ್ತಿ?
ವಾಟು ತಾಟು ಬೂಟು ಇವೆಲ್ಲ ನಿನ್ನ ಮನ್ಯಾಗ ಇಟ್ಟು ಬರವ ತಾಯಿ, ನನ್ ಕೇಳಕ್ ಹೋಗ್ಬೇಡ ಅವನ್ನೆಲ್ಲ. ಏನ್ ಹಂಗಂದ್ರೆ ಏನದು?
ನಾನ್ ಕೇಳಿದ್ದು ಏನತ್ತಿ, what you want ಅಂತ ಕೇಳಿದ್ದೆ.
ಏನ ಒಂಟಿ ಒಂಟ ಹಂಗಂದ್ರ? ಶಾಂತಕ, ಅತ್ತಿ ಒಟ್ಟಿ ಒಂಟಂದ್ರ ಹಾ ಅತ್ತಲ್ ನೀನು ಒಂಟಿ ಒಂಟಿದ್ದಂಗದಿ ಅಂತ ಅಂದಿರ್ಬೇಕು ನಿನಗ.
ಅಯ್ಯೋ ಅದಲ್ಲ, ಅದು ಹಂಗಂದಿಲ್ರಿ ಅತ್ತಿಯರ್ ನಾನು.
ಮತ್ತೇನ್ಲೇ ಅದ?
ಏನ್ ಬೇಕಾಗಿತ್ತು ಅಂತ ಕೇಳಿದೆ ನಿಮಗೆ.
ಕನ್ನಡದ ಬೊಗಳ ಹುಚ್ಚುಮೂಳಿ, ಇಂಗ್ಲಿಷ್ ನಂಗೆ ಬೇದ್ರು ನಂಗೇನ್ ಗೊತ್ತಾಗೋದಲ್ಲ ಅದು, ಅದಕ್ಕ ಹೇಳ. ಅದು ಹೋಲೆ, ಅಡಿಗೆ ಏನ್ ಮಾಡಕತ್ತಿ?
ಅಡಿಗೆ ಅತ್ತಿಯರ ಅನ್ನ ಸಾರು, ಆಮೇಲೆ ಮಜ್ಜಿಗೆ ಸಾರು, ಹಪ್ಪಳ ಕರಿತೀನಿ.
ಹಪ್ಪಳ ನಿನ್ ತುಪ್ಪಳ ಇವೆಲ್ಲ ನನ್ ಮುಂದೆ ತರಕ ಬಿಡವ ತಾಯಿ ಅತ್ತಕ. ನನಗ ಬಿಸಿ ಬಿಸಿ ರೊಟ್ಟಿ ಮಾಡಿ ನೀನು.
ಅತ್ತಿಯರ ರೊಟ್ಟಿ, ಅಯ್ಯೋ ರೊಟ್ಟಿ ಅತ್ತಿಯರ ಅದು ತ್ರಾಸ್ರಿ ಅತ್ತಿಯರ, ಅದು ಮಾಡಕ್ಕೆ ಭಾಳ ಹೆವಿ ಆಕೈತಿ ಕೆಲಸ.
ಏನ ಹಾವ? ಹಾವು ಎಲ್ಲೈತೆ?
ಹೆವಿ ಅಂದ್ರ ತಗ ಆಕತಿ, ನನಗೆ ಮಾಡಕ್ ಆಗುದಿಲ್ರಿ ಅತ್ತಿಯರ.
ಅವ್ವ ನಾವಲ್ಲವ ಯವ್ವ ತಗ ತಗ ಆಕೈತೆ ರೊಟ್ಟಿ ಮಾಡಂದ್ರ. ಅಯ್ಯೋ ಅಯ್ಯೋ ನಿನ್ನ ಹೆಣ ಎತ್ಲಿ. ಅವೆಲ್ಲದ ನಿನ್ ಗಂಡ ಜೊಪ್ಪಾರ್ ಜೋಳ ಹೊರವ. ಆ ಕೋಳಿ ಕುಂಟ್ಲನ್ನ ಕರಿ ಇಲ್ಲಿ. ಹಾಲು ಕಟ್ಟ ಬ್ಯಾಡನ ಬ್ಯಾಡ ಬ್ಯಾಡ ಅಂತ ಬಡ್ಕೊಂಡೆ ನೋಡ್, ನಾನು ಬಡ್ಕೊಂಡೆ ಯವ್ವ. ನಾನು ತಂದಾನ ನಿನ್ನ ತರಬಾರ್ದ ತಂದಾನ ಏನ ಯವ್ವ, ನನಗ ಸಾಕಾಗಿ ಹೋತವ ಯವ್ವ ಆತಗ. ನಿನ್ ರಾತ್ರಿ ಏನ್ ಮಾಡಿದ್ದೆ ಬೇಬರ್ಸ್ ಮುಖದಕ್ಕೆ?
ಅತ್ತಿಯರ ಬೈಬೇಡ್ರಿ, ರಾತ್ರಿ ಪುಳಿಯೋಗರೆ ಮಾಡಿದ್ದೆ, ಮಸ್ತಾಗಿದ್ದಿಲ್ಲ ಟೇಸ್ಟ್. ಶಾಂತಕ್ಕ ಪುಳಿಯೋಗರೆ ರಾತ್ರಿ ಊಟಕ್ಕ?
ಹೂನಯ್ಯವ್ವ, ಬರ್ಬರ್ತಾ ನಾವು ಅಮೇರಿಕದವ್ರು ಆಗಾಕತ್ತೀವಿ, ಅಮೇರಿಕದವರು. ಮೆತ್ತನ ತಿಂದು ಗುಬ್ಬಿಗತೆ ಮಕ್ಕೊಂಡ್ಬಿಡುದು. ಏ ಅಡ್ಬಿಟ್ಟಿ, ನಿನ್ ರಾತ್ರಿ ಪುಳಿಯೋಗ್ರಿ, ನಿನ್ ಮಧ್ಯಾಹ್ನ ಅನ್ನ ಬಾಳ ಉಳ್ದತ್ರಿ ಅತ್ತಿಯಾರ ಅಂದಕ್ಕೆ ಅದೊಂದ್ ಚಿತ್ರಾನ್ನ ಮಾಡಿದ್ದಿ, ನಾಲ್ಕು ಎಂತಾವ್ ಬಳ ಬಳ ಚಪಾತಿ ಮಾಡಿದ್ದಿ. ಚಪಾತಿ ನೋಡಿದ್ರೆ ಹಲ್ಲು ಪೀಗಿದ್ವು, ತಿನ್ನಾಕ ಬರುವಲ್ಲು ಎತ್ತಾಗು ಜೇಕ್ ಹಡ್ರು. ಅದ್ನೇನ್ ಗೋಧಿ ಹಿಟ್ನೆ ಮಾಡಿದ್ದೆ, ಯಾ ಸುಡ್ಗಾಡ್ ಹಿಟ್ನೆ ಮಾಡಿದ್ದೆ ಅತ್ತಾಗ ಹಂಗ್ ಮಾಡಿದ್ದೆ. ಯವ್ವ ನಾವಲ್ಲವ ಯವ್ವ ಅತ್ತಾಗ. ಯವ್ವ ಗಿರ್ಜಿ, ಇದು ಮಾಡಾಕತ್ತೈತಿ ಅಡಿಗಿ ಯವ್ವ, ಇದ್ರ ಸತ್ತು ಕುಳ್ ತಿಂದ್ ತಿಂದ್ ನನಗೆ ಸಾಕಾಗಿ ಹೊಟ್ಟತೆ ಯವ್ವ, ನಾಲಿಗೆ ಜಿಡ್ಡು ಗಟ್ಟಾಕತ್ತತ್ತಾಗ. ಬರೀ ಅನ್ನ ತಿನ್ನಿಸ್ತಾಳೆ ಗಿರ್ಜಿ, ಬರೀ ಅನ್ನ ತಿನ್ನಿಸ್ತಾಳ ಪರಕ. ವಾ ಬೆಳಗ್ಗೆ ಅವಲಕ್ಕಿ ಮಾಡ್ಯಾಳ ಯವ್ವ ಸುಡ್ಗಾಡತ್ತಾಗ, ಅವಲಕ್ಕಿ ಅಂತ ಇಡ್ಲಿ ಅಂತ ದಾಸೆ ಅಂತ ಯವ್ವ ನಾವಲ್ಲವ ಯವ್ವ ಅತ್ತಾಗ. ಆಮೇಲೆ ಏನದು ಎಂತದದ ಏನದು ಮ್ಯಾಗಿ ಯವ್ವ, ಆ ಮ್ಯಾಗಿ ನೋಡಿದ್ರೆ ನನಗರ ಮಣ್ಣನ್ ಹುಳ ನೋಡಿ ಅನ್ಕತ್ತೀವ, ಎರೆ ಹುಳನ ಇವ ಹೆಂಗ ಸೊರ್ರ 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 ಚೀಪ್ ತಿಂತಿರ್ತಾವ ಇವ ಗಂಡ ಹೆಂಡತಿ. ಪಾಪ ನನ್ನ ಗಂಡಗ ಆ ಯವ್ವ ಅದಕ್ಕೆ ನರಕ ಯಾತ್ ನೀವ ಇವ. ನಾನ ಮತ್ತೆ ಚುಮ್ಮರಿ ಮಾಡಿಕೊಟ್ಟು ತೋಸಿ ಚುಮ್ಮರಿ ತಿಂತು. ಅವು ಎಲ್ಲಿ ಬಗೆಹರಿಸೋದಿಲ್ಲ, ಒಲ್ಲೆ ಹೊಲ್ದಾಗ ಕೆಲಸ ಮಾಡೋರಿಗೆ ಎಲ್ಲಾರ ಚುಮ್ಮರಿ ಪಮ್ಮರಿ ಬಗೆಹರಿತೇವನ? ಹೊಟ್ಟೆ ತುಂಬುವಲ್ಲ, ನೆತ್ತಿ ನೆತ್ತಿ ತುಂಬುವಲ್ಲ.
ಮಾವರ ತಿಂತಾರ ಪುಳಿಯೋಗರೆ, ನಿನ್ ರಾತ್ರಿ ಎಷ್ಟು ಇಷ್ಟಪಟ್ಟು ತಿಂದ್ರು ನೀವು ತಿನ್ನಕ್ಕೆ ಬೈತಿರಲ್ರಿ ಅತ್ತಿಯರ.
ಮಾವು ಏನವ ಕಂಟಮಟ ಕುಡಿದು ಬಂದಿರ್ತಾನ, ಮುಂದ್ ಕೂಳಿಟ್ರು ತಿಂತಾನ, ಇಡ್ಲಿಲ್ಲ ಅಂದ್ರು ತಿಂತಾನ, ಹಾಕೊಂಡು ಒಟ್ಟಿ ಏನ ಒಂದ್ ಕೈಗೆ ಸಿಕ್ಕಿದ್ದನ್ ತಿನ್ಕೊಂತ ಅಲ್ಲೇ ತಾಟಿನ ಮುಂದೆ ನಿದ್ದೆ ಮಾಡಿಬಿಡ್ತಾನ. ನಮ್ದು ಹಂಗಲ್ಲವ, ನಾವೇನ್ ಕುಡ್ದಿರಂಗಿಲ್ಲ, ನೀಚಳಿರ್ತೇವೆ, ನಮ್ಗೆ ಹೊಟ್ಟೆ ತುಂಬ ಊಟ ಬೇಕು. ನೀನು ಪುಳಿಯೋಗ್ರಿ ತಿನ್ನಂದ್ರ ನಮ್ಗೆ ಆಗ್ಬೇಕಲ್ವ ಯವ್ವ. ನೋಡ್ ನಾ ಹೇಳ್ತೇನೆ, ನೀ ಮೊದಲು ರೊಟ್ಟಿ ಮಾಡೋದ್ ಕಲಿ. ಏನ್ ತಗ ಆಕತಿ ಪಗ ಆಕತಿ, ನನ್ನ ಮುಂದೆ ಆಟ ಕಟ್ಟಬೇಡ.
ಬೇಡ. ನೀ ಯಾರಿಗೆ ಮಾಡ್ತೀಯ ಬಿಡ್ತೀಯ ನನಗೆ ಗೊತ್ತಿಲ್ಲ. ನನಗೆ ಎರಡು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ಬೇಕು ನೀ ಅಟ್ಟೆ. ನಾಷ್ಟಾಕು ಅಷ್ಟವ ಯವ್ವ ತಾಯಿ ಅತ್ತಾಗ. ಏನು ನಮಗೆ ಈ ಸುಡ್ಗಾಡ್ ನಾಷ್ಟಾಕ್ ಮಾಡ್ಲಿಕ್ಕೆ ರಾತ್ರಿ ಊಟಕ್ಕೆ ಮಧ್ಯಾಹ್ನ ಊಟಕ್ಕೆ ಒಂದ್ ನಾಲ್ಕು ಬಿಸಿ ರೊಟ್ಟಿ ಮಾಡಿಬಿಡ ಯವ್ವ ತಾಯಿ.
ವಾಟ್? ಅಯ್ಯೋ ರೊಟ್ಟಿ I can't ಅತ್ತೆ.
ಯವ್ವ ಕಂಟು ಕುಂಟು ಪಿಂಟು ಏನೇನ ಅನ್ನಕತ್ಲ ಯವ್ವ ಈಕಿ. ಏ ಜೋಕ್ಮಾರ ಹೊರಗ ಬಾರ, ಅಲಕಟ ಬಾಡ್ಯ, ನಿನ್ನ ಏಂತಿ ಮಾತಾಡೋದು ಕೇಳಾಕತ್ತೈತೆ ಇಲ್ಲ ನಿನಗ? ಬಾ ಹೊರಗ ಬಾ, ನನ್ನ ಹಾಟ್ಯಾ ಹೊರಗ ಬಾ. ಪ್ರಸಾದ
ಅಪ್ಪಿ.
ಯವ್ವ ಅಪ್ಪಿ ಅಂತ ನೋಡಿ ಯವ್ವ. ಯವ್ವ ದೇವ್ರಿ, ಗಂಡಿಗೆ ಯಾರು ಅಪ್ಪಿ ಅಂತಾರ ಅಲ್ಲಿ? ಅಣ್ಣ ತಮ್ಮಗಳಿಗೆ ಅಂತಾರವ, ಯಾವ ಹುಡುಗರಿಗೆ ಅಂತಾರ? ನೀ ಏನ ಗಂಡಗ ಅಪ್ಪಿ ಕಪ್ಪಿ ಅನ್ಕೊಂತ?
ಶಾಂತಕ್ಕ ನಿನ್ ಸೊಸಿ ಭಾರಿ ವಿಚಿತ್ರ ಅದಾಳವ ಯವ್ವ ಅತ್ತಗ.
ಹಾ ಬಂದ್ ನೋಡ್ ಜೋಕ್ಮಾರ್ ಜೋಳ ಹೊರವ ಅಲ್ಲ ಊರ ಕೋಳಿ ಕುಂಟ್ಲೆ. ನಾನ್ ನಿನಗ ಅಂತ ಚಂದ ಪ್ರಸಾದ ಅಂತ ಕರೆದ್ರೆ ನೀನ್ ಕಿವಿ ಕೇಳಿಲ್ಲ, ಅಪ್ಪಿ ಅನ್ನತ್ಲೆ ಓಡಿ ಬಂದಿಯಲ್ಲ ಕಪ್ಪಿ ಮಾರಿ ಅವನ.
ಏನ್ ಹೇಳ್ಬೇವ, ಅರ್ಬಿ ಹಾಕೊಳಕ್ ಬಿಡುವಲ್ಲಿ ಆತಾಗ ಏನು
ಹೇಳಕ್ ಏನೈತ್ಲ ಮತ್ತ ತಗ. ಅಲ್ಲ ನೀನ್ ಏನ್ತಿಯಲ್ಲ ಯವ್ವ ದೇವ್ರೆ, ಅದೇನ ಅಡ್ಗೆ ಅದೇನ ಎಂತದ ಅಂದ್ಲಪ್ಪ, ಕಂಟ ಕುಂಟ ಏನೇನ ಅಂತಾಳ, ರೊಟ್ಟಿ ಮಾಡಂದ್ರ ತಗ ಆಕತಿ ಅಂತಾಳ. ಯಪ್ಪ ನಮ್ಗ ನೋಡು ರೊಟ್ಟಿ ಮಾಡ್ಬೇಕಪ್ಪ, ನನಗ ಆಗದಲ್ಲ ನೋಡು ರೊಟ್ಟಿ ಇಲ್ಲ ಅಂದ್ರ. ನನಗೇನ್ ಬರ್ಬರ್ತ ವಯಸ್ಸಲ್ಲ ರೊಟ್ಟಿ ಮಾಡ್ಕೊಂಡ್ ತಿನ್ನಾಕ.
ಯವ್ವ ಮ್ಯಾಗಿ ತಿನ್ನಾಕತ್ರ ಎಂತ ಮಜಾ ಅನಸ್ತತಿ ಬೇವ. ಹಂಗ ಸುರ್ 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 ಅಂತ ಒಳಗ್ ಹೋಕತಿ ಗೊತ್ತನ? ಅಗಿಬೇಕು ನುಂಗ್ಬೇಕು ಅನ್ನೋ ಟೆನ್ಷನ್ನೇ ಇಲ್ಲ. ಸ್ವರ್ಗಕ್ಕೆ ಎರಡೇ ಗೇಣ.
ಹ್ಞೂನಪ್ಪ, ಸ್ವರ್ಗಕ್ಕೆ ಎರಡೇ ಏಣ ಮತ್ತೆ ಮ್ಯಾಗಿ ತಿಂದ್ಬಿಟ್ರೆ ಮತ್ತೆ ಹೋಗೇ ಬಿಡದ ಕೈಲಾಸಕ್ಕೆ ಸೀದಾ. ಏನ ಸ್ವರ್ಗಕ್ಕೆ ಎರಡು ಏನಾಕಪ್ಪ, ಇನ್ನಷ್ಟು ದಿನಕ್ಕೆ ಒಂದಾಗ ಏನಾಕತ್ತಡಿ. ಅಲಕಟ ಬಾಡೆ ವಯಸ್ಸಿನ ಗಣಮಾಗ ಹೊರಗೆ ಹೋಗಿ ದುಡಿಯವ. ಆ ಇವು ಈ ಸಣ್ಣ ಹುಡ್ರ ಆಡು ಮಕ್ಕಳು ಹುಟ್ಟಿದ ಕೂಸ್ ತಿನ್ನುವಂತ ಅವ್ನ್ ತಿನ್ಕೊಂತ ಅವು ಕಳ್ಳಿಗೆ ಹೋಗಿ ಸುತ್ತಾಕೋತಾವ. ಮ್ಯಾಗೆ ಗೂಗ್ಯಾವ, ಮೈದಾ ಹಿಟ್ಟಿನ ಚಲೋ ಅಲ್ಲದ ಏನ ತಿನ್ನಬಾರ್ದು ಅವನ್ನೆಲ್ಲ. ಆಮೇಲೆ ಅನ್ನ ಪನ್ನ ಇವೆಲ್ಲ ಮೈಯಾಗ ಶಕ್ತಿ ಬರ್ತಾವನು, ಕೈಕಾಲು ಬಳ ಬಳ ಅಂತಾವು. ನಮ್ಮ ವಯಸ್ಸಾಗತ್ಲೆ ನೋಡು ನಡ ಬಗ್ಗಿಸ್ಕೊಂಡು ಅಡ್ಡಾಡ್ತೀರಿ ಊರ್ ಭಾಡ್ಯಗಳ. ಆಕಿಗೆ ಹೇಳ ನೋಡ, ರೊಟ್ಟಿ ಮುದ್ದಿ ಚಪಾತಿ ಗೋಧಿ ನುಚ್ಚು ಅಂಬ್ಲಿ ರಾಗಿ ಅಂಬ್ಲಿ ಇವು ಸಾರು ಇಂಥವೆಲ್ಲ ಕಲಿಯಾಕ ಹೇಳಕಿಗೆ. ಅವ್ರವ್ನ ಮನೆಗೆ ಓಡಿಸ್ತೇನೆ ನೋಡ್ ಮತ್ ನಾನು. ಹಸಿಬಿಸಿ ಈಗ ಲಗ್ನ ಆಗೈತಲ್ಲ, ಅದಕ್ಕೆ ನಿಂಗೆ ಚಲೋ ಅನ್ಸಕತ್ತೈತಿ ಊರ್ ಭಾಡೆ. ಸ್ವಲ್ಪ ದಿನ ಹೋಲಿ ಗೊತ್ತಾಕತಿ.
ಆತ ಆತ ಕಲಸ್ ಅಂತ ಹೇಳ್ತಾನೆ ತಗೋ. ಏನ
ಹೋಗ್ ಒಳಗ್ ಕೆಲಸ ಮಾಡೋಗು, ಯಾರು ರೊಟ್ಟಿ ಮಾಡವ ತಾಯಿ. ಇಟ್ಟಿಡ್ದಪ್ಪ ಏನ ಹಾ ಚಾಪಿ ಅಷ್ಟದಪ್ಪ ಮಾಡ್ಬೇಡ, ಹಂಗೈದಪ್ಪ ಮಾಡ್ಬೇಡ, ತೆಳ್ಳೋಗ ಮಾಡೋ ರೊಟ್ಟಿ. ಆದ್ರೂ ಏನ ಅನ್ನಗಿರ್ಜಿ, ಈಗಿನ ಕಾಲ ಸಸ್ತ್ಯಾರಿಗೆ ಅತ್ತಿ ಅಂದ್ರೆ ಭಯನ ಇಲ್ಲವ ಇವ ಅತ್ತಗ. ಏನ ಅಯ್ಯೋ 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 ಅಯ್ಯೋ, ಅವಾಗೆಲ್ಲ ನಾವು ಅತ್ತಿಗಳು ಅಂದ್ರ ಹೆದ್ರ ಹಿಕ್ಕಿ ಹಾಕ್ತಿದ್ವಿ ಇವ. ಅವ್ರ ಇಷ್ಟು ಸಮಾಧಾನ ಈಗ ಮಾತಾಡೋದ ಉಗ್ಗ ಅಂತ ನಮ್ಮ ಅತ್ತಿ ಮಕ ತಿವಿತಿದ್ಲು ನಮ್ದು ಗೊತ್ತನ. ಏನಾರ ಒಂದು ಕೆಲಸ ಮಾಡೋದು ಹೆಚ್ಚು ಕಮ್ಮಿ ಆತು, ಸ್ವಲ್ಪ ಹೇಳಿಲ್ಲ ಕೇಳಿಲ್ಲ ಅಂದ್ರ ಹಿಂಗ ಹಿಂಗ ಸಾಟಿ ತಿವಿತಿದ್ಲ ಇವ ಗಸಗನ. ಮಾಡೋದ್ ಇದ್ಲ ಕಲ್ಸಾಳ ನಿಮ್ಮ ಅವ್ವ ಬೆಂಗ್ಲಿ ಅಂತೇಳಿ ನನ್ನ ಬಿಡು, ನಮ್ಮ ಅವ್ಗ ಬೈತಿದ್ಲು ಇವ, ಹೊಲಸು ಹೊಲಸು ಬೈತಿದ್ಲು. ನನಗ ಇವ ಹಿಂಗ್ಯಾಕ್ ಬೈತಾಳೆ ಇವ ಈಕೆ ನಂಗಿತ್ತು. ನನಗ ಮಾತೆತ್ತಿದ್ರ ಏ ಹಾ ಬಾ, ಏ ಬೋ ಬಾ, ಏ ಮೀ ಬಾ ಹಿಂಗ ಕರಿತಿದ್ಲ ಯವ್ವ. ಮಾತಾಡಿದ್ರ ಯವ್ವ ನನಗಂತ್ರು ಹೆಂಗ್ ಬೈತಾಳೆ ಯವ್ವ ನಮ್ಮ ಅತ್ತೆ ನಂಗಕ್ಕಿತ್ತು ಗೊತ್ತನು. ಅಯ್ಯೋ ಶಾಂತಕ್ಕ, ನಾನೇನು ಈಗ ಹುಟ್ಟೇನಂತ ಮಾಡಿ ಏನ, ನಮ್ಮ ಅತ್ತಿನೂ ಆಕಿನೇ ಏನು. ಅಯ್ಯ ನಾನು ನೋಡ್ದಂಗ ನಾನು ಊರಾಗೆಲ್ಲ ನೋಡ್ತಿದ್ನಲ್ಲವ, ಆಗಿನ ಕಾಲದರೆಲ್ಲ ಹಂಗ ಅಲ್ಲನ. ಈಗಿನಾರ ಸ್ವಸ್ತಿಯರಿಗೆ ಬಾಯಿಗೆ ಬಂದಂಗೆ ಬೈಯಂಗಿಲ್ಲ. ಇಷ್ಟೇ ಈಗ ನೀ ಮಾತಾಡಿದೆಲ್ಲ ಹಿಂಗೆ ಮಾತಾಡ್ತಾರ, ಹೊಲಸು ಹೊಲಸು ಹಂಗೆಲ್ಲ ಬೈಕೊಂಡ್ ಕುಂದ್ರಕ್ ಹೋಗುದಿಲ್ಲ.
ಅಯ್ಯೋ ಶಾಂತಕ್ಕ, ಮೊನ್ನೆ ಏನಾತು ಗೊತ್ತನು? ಬಾಜು ಮನೆ ಶೇಖಪ್ಪಣ್ಣ ಅದಾನಲ್ಲವ, ಅವ್ನು ಹೆಂಡ್ತಿದಾಳಲ್ಲ ನಿಲವ್ವ, ಅವ್ರತ್ತಿ ಶಾರವ್ವ, ಆಕಿ ಏ ಬೋಸಡಿ ನಿಂಗೆ ಗೊತ್ತಾಕತ್ತಿಲ್ಲ ಲೇ, ನೆಟ್ಗೆ ಅಡಿಗೆ ಮಾಡಕ್ಕೆ ಬರ್ತತಿಲ್ಲ, ಎಲ್ಲ ಹೊತ್ತಿ ಸಿಟ್ಟಿ ನೋಡು, ಒಂದು ನೆಟ್ಗೆ ಅಡಿಗೆ ಗೊತ್ತಿಲ್ಲ, ಆಮ್ಲಿ ಗೊತ್ತಿಲ್ಲ ಅಂತ ಬೇದ್ಲವ. ಆ ನಾ ಯಾಕಾಗ್ಲಿ ಬೋಸಡಿ, ನೀನ ಆಗಿದ್ದಿ ನೋಡು ಅಂದ್ಬಿಡ್ಬೇಕಾ. ಯವ್ವ ದೇವ್ರೇ, ಸಿಡ್ಲ ಬಡ್ದಂಗೆ ಆತಕಿಗೆ ಆಕಿ. ಯವ್ವ ದೇವ್ರೇ, ಏನು ಕಾಲು ಬಂತ ಯವ್ವ. ಅಲ್ಲ ಬೇದ್ರ ಹೊಳ್ಳಿ ಬೇದ್ಲವ ಯವ್ವ ನನ್ನ ಈಕಿ. ಆ ಯವ್ವ ನಿನ್ನ ಮೂಳ ನಾ ತಂದ ಮೂಳ, ನೀನು ನಿನ್ನ ಮಾತಾಡ್ಸಿದ್ರೆ ಕೇಳಯವ, ನಿನ್ನ ಹೆಜ್ಜಾಗ ನಾ ತಗೊಂತೇಳಿ ಬಾಯಿ ಒಂದೊಂದು ಬೇದು ಯವ್ವ, ಕಣ್ಣೀರು ಹಾಕ್ಕೊಂತ ಹೇಳ್ತಾ ಯವ್ವ ನನ್ನ ಮುಂದೆ ಹಿಂಗೆ ಬೇದ್ಲ ಯವ್ವ ನನಗೆ ನನ್ನ ಸೊಸಿ ಅಂತೇಳಿ ಕಣ್ಣ ನೀರು ಕಪಾಳಕ್ಕೆ ಬಂದಿದ್ದು ನೋಡು.
ಹೌದಾ ಯವ್ವ, ಈಗ ಯಾರ ಕಡೆ ಅಂದ ಅನಸ್ಕೊಳ ಚಂದ ಗೇಡಿ ಅಂತೇಳಿ ಇಟ್ಟ ಮಾತಾಡ್ಬೇಕವ ಯವ್ವ ಆತಗ. ಈಗ ಯಾರು ತಟ್ಟ್ಯಾಗ ನಿಲ್ಲದಲ್ಲ, ಬುಟ್ಟ್ಯಾಗ ನಿಲ್ಲದಲ್ಲ ಯವ್ವ, ದಾರ ತೆಗಡಿ ಬಾಲ ಬಂಗಡಿ ಗಂಡು ಒಂದ್ ಚುಸ್ತಾವು, ಅತ್ತಿ ಮುಂದೊಂದು ಮಾತಾಡ್ತಾವು. ಯಾಕೆ ಬೇಕು ಸುಮ್ಮನೆ ಇದ್ದಿದ್ದು ಇಲ್ಲದ್ದು ಜೋಡಿಸ್ಕೊಂಡು ಹೇಳೋದಕ್ಕಿಂತ ಅವು ನಾವೇ ನೆಟ್ಟಗ ಅವ್ರ ಕೂಟ್ ಕೂಟ್ ಮಾತಾಡ್ಬಿಡು ಸುಖ ಅಂತೇನ. ಹೌದು ಶಾಂತಕ್ಕ. ಅಲ್ಲ, ಗೌಡ್ರು ಕಾರ್ ಗಾಡಿ ತಂದಿದ್ರಲ್ಲ, ಏನಾತ ಶಾಂತಕ್ಕ? ಕಾರ್ ಗಾಡಿ ರೇಟ್ ಮಾತಾಡೋದ್ರಾಗ ಅದಾರ, ಇನ್ನು ಏನನ್ನೋದು ನಿಗದಿ ಆಗಿಲ್ಲ, ನೋಡ್ಬೇಕು. ಶಾಂತಕ್ಕ, ಯಾಕ ತಲಿ ಹೊಡ್ಯಾಕತ್ತತಿ? ಒಂತಟ ಚಾ ಮಾಡನ್ ನೀನ್ ಸಸಿಗೆ. ಮತ್ ನಾವು ಹೇಳಿದ್ವನ್ ಬೇಡ ಯವ್ವ, ನೀನ ಹೇಳೋಟು. ಮತ್ ಇವೇನ ಬಂದ್ ಜೋಡಕ್ಕವು ಚಾಕ ಅನ್ನಂಗ ಆಗದ್ ಬೇಡ ಅದಕ್ಕೆ. ಮೊದ್ಲ ಹೊಸ ಸೊಸಿ ಆಕೇನಂತ ತಗೋ, ಏನ್ ಅವ್ರ ಅಪ್ಪನ ಮನೆಯಿಂದ ತಂದಿರ್ತಾಳನ ಸಕ್ಕರೆ ಚಾಪಡಿ ಹಾಲ? ಅಯ್ಯಯ್ಯ, ನಾಂದದ ನನ್ನ ಮನಿದದ, ನನ್ನ ಮಗ ದುಡ್ದಿದ್ದು, ನನ್ನ ಗಂಡ ದುಡ್ದಿದ್ದು, ಒಟ್ಟು ಮಾಡ್ಕೊಡಕ್ಕೆ ಏನ ಕೈ ಸೇರಿ ಹೋಗ್ಬೇಕಾಗೈತಿ, ಮಾಡಿಕೊಡ್ತಾಳ, ನೀ ಸುಮ್ಕಿರು. ಹಾ ಏನಮ್ಮ, ತಟಗ ಚಾ ಮಾಡು ಒಂದ್ ಎರಡ್ ಮೂರ್ ಕಪ್. ಏನ ಒಟ್ಟು ಸಕ್ರಿ ಕಮ್ಮ ಹಾಕ, ಜಾಸ್ತಿ ಹಾಕ್ಬೇಡ ಮತ್ತೆ.
ಹ್ಞೂ ರೀ ಅತ್ತಿಯರ.